Ballari ಜೈಲಲ್ಲಿ ಅಸಭ್ಯ ವರ್ತನೆಯನ್ನ ತೋರಿದ darshan ನಾನೇನು ಮಾಡೇ ಇಲ್ಲ ಅಂತ ಸಮರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ. ಮತ್ತೊಂದೆಡೆ ನನಗೆ ಈ ಜೈಲು ಸಾಕಾಗಿದೆ, ಬೇರೆ ಜೈಲ್ಗೆ ಶಿಫ್ಟ್ ಮಾಡಿ ಅಂತ ಜೈಲಾಧಿಕಾರಿಗಳಿಗೆ ಕಾಟ ಕೊಡ್ತಿದ್ದಾರಂತೆ ಕಾಟೇರ. ಇದರ ಮಧ್ಯೆ ಸೆಪ್ಟೆಂಬರ್ ಹದಿನೇಳರವರೆಗೂ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಕೋರ್ಟ್ ಆದೇಶಿಸಿದೆ.
ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು ಅನ್ನೋ ಮಾತಿದೆ. ಅಂಥದ್ದೇ ಕ್ಯಾಟಗರಿಗೆ ಸೇರ್ತಾನೆ ಈ ದುರ್ಬುದ್ಧಿ ದಾಸ. ಬಳ್ಳಾರಿ ಜೈಲಲ್ಲಿ ಬಂಡಬಾಳು ಬಾಳ್ತಿದ್ರೂ ಗಾಂಚಾಲಿ ಮಾತ್ರ ಕಮ್ಮಿಯಾಗಿಲ್ಲ. ಮೈತುಂಬ ದುರಹಂಕಾರವನ್ನೇ ತುಂಬಿಕೊಂಡು ಅನ್ನ ತಿನ್ನೋ ಕೈಗೆ ರಕ್ತ ಮೆತ್ಕೊಂಡಿದ್ದಲ್ದೆ ಅದೇ ಕೈಯಿಂದ ಮಾನಗೇಡಿ ಸನ್ನೆ ಮಾಡಿ ಎಡಸೊಕ್ಕು ಬೇರೆ ತೋರಿಸಿ ಸದ್ದು ಮಾಡಿದ್ದಾಯ್ತು. ಈಗ ಅದಕ್ಕೆ ಸಬೂಬು ಸಮರ್ಥನೆಗಳನ್ನ ಬೇರೆ ಕೊಡ್ತಿದ್ದಾನಂತೆ ಕಾಟೇರ. ಹೊರಗೆ ಪೊರ್ಕಿ, ಒಳಗೆ ಸ್ವಾಮಿ, ನಾನೇನೂ ಮಾಡಿಲ್ಲ ಅಂತ ಸಬೂಬು. ಕಾಮಿ ಥರ ಮಾಡಿ ಸ್ವಾಮಿ ಥರ ಕೂತ್ಕೊಂಡ ಅನ್ನೋ ಮಾತನ್ನ ಇಂಥವರನ್ನೇ ನೋಡಿಯೇ ಹೇಳಿರಬೇಕು. ಹೊರಗೆ ತೋರಬಾರ್ದ ದುರ್ಬುದ್ಧಿ ತೋರಿದ ದಾಸ ಜೈಲಾಧಿಕಾರಿಗಳು ಪ್ರಶ್ನೆ ಮಾಡಿದಾಗ ನಾನೇನೂ ಮಾಡೇ ಇಲ್ಲ ಅಂತಿದ್ದಾನಂತೆ. ನಾನು ಏನು ಮಾಡಿದ್ರೂ ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾನಂತೆ. ಕಾಟೇರನಿಗೆ ಸಾಕಾಯ್ತಂತೆ ಬಳ್ಳಾರಿ ಜೈಲು. ಪರಪ್ಪನ ಅಗ್ರಹಾರದಲ್ಲಿ ಉಂಡಾಡಿ ಗುಂಡನಂತಿದ್ದ ದಾಸನಿಗೆ ಬಳ್ಳಾರಿಯಲ್ಲಿ ನಿಜವಾದ ಜೈಲಿನ ದರ್ಶನವಾಗಿದೆ. ನನಗೆ ಬಳ್ಳಾರಿ ಜೈಲೇ ಬೇಡಪ್ಪ ಅಂತ ಕಂಗಾಲಾಗಿದ್ದಾನೆ. ನನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಅಂಗಲಾಚುತ್ತಿದ್ದಾನಂತೆ. ಜೈಲಾಧಿಕಾರಿಗಳ ಬಳಿ ದಾಸ ಇನ್ನೂ ಏನೇನ್ ಕೇಳ್ಕೊಂಡಿದ್ದಾನೆ ಅಂತ ನೋಡಿದ್ರೆ, ಬಳ್ಳಾರಿ ಜೈಲಿನಲ್ಲಿ ನನಗೆ ಕನಿಷ್ಠ ಸೌಲಭ್ಯ ಕೊಡ್ತಿಲ್ಲ, ಇದುವರೆಗೆ ನನಗೆ ಟಿವಿ ಕೂಡ ಕೊಡ್ತಿಲ್ಲ, ಮಾಧ್ಯಮದವರು ಗೇಟ್ ಮುಂದೆ ಇರ್ತಾರೆ, ನನಗೆ ವಿಟಮಿನ್ ಮಾತ್ರೆಗಳನ್ನ ಕೊಡ್ತಿಲ್ಲ, ಬೆಂಗಳೂರು ಜೈಲಿನಲ್ಲಿ ಮಾತ್ರೆ ಕೊಡುತ್ತಿದ್ರು, ಆದ್ರೆ ಇಲ್ಲಿ ಕೊಡ್ತಿಲ್ಲ, ಕಾಡಿ ಬೇಡಿದ ಮೇಲೆ ಸರ್ಜಿಕಲ್ ಚೇರ್ ಕೊಟ್ಟಿದ್ದಾರೆ, ಹೀಗಾಗಿ ಬೇರೆ ಜೈಲ್ಗೆ ಶಿಫ್ಟ್ ಮಾಡುವಂತೆ ಮನವಿ ಮಾಡಿದ್ದಾನಂತೆ ಡೆವಿಲ್. ಇನ್ನೂ ಒಂದು ವಾರ ಬೇಲ್ ಬಗ್ಗೆ ಮಾತೂ ಇಲ್ಲ. ಸೆಪ್ಟೆಂಬರ್ ಹದಿನೇಳರವರೆಗೆ ಡೆವಿಲ್ ನ್ಯಾಯಾಂಗ ಬಂಧನ ವಿಸ್ತರಣೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು ಎಲ್ಲ ಆರೋಪಿಗಳಿಗೆ ಕಾಪಿ ನೀಡಲಾಗಿದೆ. ಆದರೆ ಜಾಮೀನು ಸಲ್ಲಿಕೆ ಮಾಡಲು ಬೇಕಾದ ಸರ್ಟಿಫೈಡ್ ಕಾಪಿ ಇನ್ನೂ ಸಿಕ್ಕಿಲ್ಲ. ಇದರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಸಹ ಸಿಕ್ಕಿಲ್ಲ. ಹೀಗಾಗಿ ಇದೇ ತಿಂಗಳ ಹದಿನೇಳರವರೆಗೂ ಡಿ ಗ್ಯಾಂಗ್ಗೆ ನ್ಯಾಯಾಂಗ ಅವಧಿ ವಿಸ್ತರಣೆ ಮಾಡಿ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆದೇಶಿಸಿದೆ. ಸರ್ಟಿಫೈಡ್ ಕಾಪಿ ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಒಂದು ವಾರದಲ್ಲಿ ಕೊಡೋದಾಗಿ ಕೋರ್ಟ್ ಹೇಳಿದೆ. ಇತ್ತ ಆರೋಪಿಗಳ ಪರ ವಕೀಲರು ಆದಷ್ಟು ಬೇಗ ಕೊಡುವಂತೆ ಕೋರ್ಟ್ಗೆ ಮನವಿ ಮಾಡಿದ್ದಾರೆ.
ಇತ್ತ ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾಗೊಂಡಿದ್ದ ಕಾರಣ A one Pavithra Gowda high court ಮೊರೆ ಹೋಗಿದ್ರು. ಆದ್ರಿವತ್ತು ದಿಢೀರಂತ ಪವಿತ್ರ ಪರ ವಕೀಲರಾದ ಟಾಮಿ ಸೆಬಾಸ್ಟಿಯನ್ ಅರ್ಜಿ ವಾಪಸ್ ಪಡೆದುಕೊಂಡಿದ್ದಾರೆ. ಬಹುತೇಕ ಸೆಪ್ಟೆಂಬರ್ ಒಂದರಂದು ಸೆಷನ್ಸ್ ಕೋರ್ಟ್ಗೆ ಪ್ರಕರಣ ವರ್ಗಾವಣೆಯಾಗಲಿದ್ದು, ಅವತ್ತೇ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ದಾಸನಿಗೆ ರಾಜಾತಿಥ್ಯ, ಆರು ವಾರ್ಡರ್ ಟ್ರಾನ್ಸ್ಫರ್. ಕೊಲೆ ಆರೋಪ ಹೊತ್ತು ಜೈಲು ಸೇರಿದ್ರೂ ಐನಾತಿ ರೌಡಿ ಶೀಟರ್ಗಳ ಜೊತೆ ಪರಪ್ಪನ ಅಗ್ರಹಾರವನ್ನೇ ಐಷಾರಾಮಿ ಅಡ್ಡಾ ಮಾಡಿಕೊಂಡಿದ್ದ ಕಾಟೇರ ಈ ಪ್ರಕರಣ ಸಂಬಂಧ ಪರಪ್ಪನ ಅಗ್ರಹಾರ ಜೈಲಿನ ಆರು ವಾರ್ಡರ್ಗಳನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಶಿವಾನಂದ ಧನ್ಪಾಲ್, ಶಿವ ಲಮಾಣಿ, ನೂರಲಿ ಹುಸೇನ್ ಸಾಬ್, ಸಚಿನ್ ಯಲಿಗಾರ್, ಸುನಿಲ್ ವೈ ಆಡಿನವರ್ ಟ್ರಾನ್ಸ್ಫರ್ ಮಾಡಿ ಆದೇಶಿಸಲಾಗಿದೆ. ಒಟ್ಟಾರೆ ಮಾಡಬಾರದ ಪಾಪ ಮಾಡಿ ಜೈಲಿಗೆ ಹೋದ್ರು ಅಯ್ಯೋ ಪಾಪ ಅನ್ನೋ ದುರಾಭಿಮಾನಿಗಳು ಒಂದ್ ಕಡೆಯಾದ್ರೆ, ನಾನು ಮಾಡಿದ್ದೇ ಸರಿ ಅನ್ನೋ ದುರಹಂಕಾರಿಯ ಆಟಾಟೋಪ ಇನ್ನೊಂದ್ ಕಡೆ. ಇಂಥವರೆಲ್ಲ ಅದ್ ಹೇಗ್ ಸಮಾಜಕ್ಕೆ ಮಾದರಿ ಆಗ್ತಾರೋ ಆ ದೇವರೇ ಬಲ್ಲ. Manjunath N, crime bureau, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.